ಸ್ನೇಹಿತರೆ, ಪೈಲ್ಸ್ ವಿಚಾರವಾಗಿ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ಸ್ನೇಹಿತರೆ, ಪೈಲ್ಸ್ಗೆ ನಾವು ಬೇಕಾಗಿರತಕ್ಕಂಥ ಮುಖ್ಯವಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ಆಹಾರ ಪದ್ಧತಿ ಬದಲಾವಣೆ, ಜೀವನ ಶೈಲಿ ಬದಲಾಯಿಸ್ಕೊಳ್ಬೇಕು. ಅದನ್ನು ಹೊರತುಪಡಿಸಿ ಆಪ್ರೇಷನ್ ಮಾಡಿಸೋದು, ಔಷಧಿ ಕೊಡ್ತಾರೆ ಅಂತೇಳಿ ಹಚ್ಕೊಳ್ಳೋದು, ಮತ್ತು ಇನ್ನು ಕೆಲವೊಂದು ಟ್ರೀಟ್ಮೆಂಟ್ಗಳನ್ನ ಮತ್ತು ಇನ್ನೊಂದಷ್ಟು ಪ್ರಭಾವಕಾರಿ ಲೇಸರ್ ಟ್ರೀಟ್ಮೆಂಟ್ಗಳನ್ನ ಅನುಭವಿಸೋದು, ಇದೆಲ್ಲ ಕೂಡ ಮೋಸ ಆಗಿದೆ. ಕಾರಣ ಏನು ಅಂತಂದರೆ, ಮುಖ್ಯವಾಗಿ ನಮಗೆ ಬೇಕಾಗಿರೋದೇನು? ಆರೋಗ್ಯ ಪದ್ಧತಿ. ನಾವೇನು ಆಹಾರವನ್ನು ಸೇವನೆ ಮಾಡ್ತೀವಿ ಅದಕ್ಕೆ ತಕ್ಕನಾಗಿ ನಮ್ಮ ದೇಹ ಅದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ. ಈಗ ನೀವು ಗಟ್ಟಿ ಪದಾರ್ಥವನ್ನು ತಿಂದರೆ ನಿಧಾನವಾಗಿ ನಿಮಗೆ ಮಲಬದ್ಧತೆ ಆಗುತ್ತೆ. ನಾನ್ ವೆಜ್ಜು, ಕೂಲ್ ಡ್ರಿಂಕ್ಸು ಇವೆಲ್ಲ ತೆಗೆದುಕೊಂಡಾಗ ನಿಮಗೆ ಆರೋಗ್ಯಕ್ಕೆ ತೊಂದರೆ ಆಗ್ತಾ ಬರುತ್ತೆ. ಅದನ್ನು ಹೊರತುಪಡಿಸಿದ್ರೆ ಬೇರೆ ಏನೂ ಇರೋದಿಲ್ಲ ಇಲ್ಲಿ. ನೀವು ಮಾಡ್ಕೊಳ್ಳೋ ದಡ್ಡತನ ಏನು ಗೊತ್ತೇನು? ಆಪ್ರೇಷನ್ ಮಾಡ್ಸೋಕ್ಕೆ ಹೋಗ್ತೀರಿ, ಸಣ್ಣ ಸಣ್ಣ ಗುಳ್ಳೆ ಆಗಿದೆ, ಬಾತ್ರೂಮ್ ಹೋಗ್ಬೇಕಾದ್ರೆ ತೊಂದರೆ ಆಗುತ್ತೆ ಅಂತೇಳಿ ಒಂದು ಕ್ಷಣ ನೀವು ಆಲೋಚನೆ ಮಾಡಿ. ನೀವೇನು ತಿಂದಿರ್ತೀರ ಆಹಾರ ದೇಹ ಅದಕ್ಕೆ ಸ್ಪಂದಿಸುತ್ತೆ. ಅಂದರೆ ಪ್ರಪಂಚದಲ್ಲಿ ಎಲ್ಲರಿಗೂ ಪೈಲ್ಸ್ ಬರಬೇಕಲ್ಲ, ಯಾಕೆ ಬರೋದಿಲ್ಲ? ಆಲೋಚನೆ ಮಾಡಿದ್ದೀರಾ? ಸ್ವಲ್ಪ ಆಲೋಚನೆ ಮಾಡಿ, ಅದ್ಭುತವಾಗಿರುತ್ತೆ. ಈಗ ನಾನು ನಿಮಗೆ ಒಂದಷ್ಟು ಟಿಪ್ಸನ್ನು ಕೊಡ್ತೀನಿ ನಿಮಗೆ, ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಪೈಲ್ಸ್ಗೆ, fistula, ಫಿಷರ್ಗೆ ಇದು ಯಾವುದಕ್ಕೂ ಔಷಧಿ ಅವಶ್ಯಕತೆ ಇಲ್ಲ. ನಿಮ್ಮ ಆಹಾರ ಪದ್ಧತಿನ ಬದಲಾಯಿಸ್ಕೊಳ್ಳಿ ಅಷ್ಟೇ, ಬೇರೆ ಏನೂ ಬೇಕಾಗಿಲ್ಲ. ಕೆಲವರು ಅದನ್ನೇ ದೊಡ್ಡ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ದೊಡ್ಡದಾಗಿ ಬೋರ್ಡ್ಗಳನ್ನ ಹಾಕ್ಕೊಳ್ತಾರೆ, ಮತ್ತು ಬನ್ನಿ ಆಪ್ರೇಷನ್ ಇಲ್ಲದೇ ನಾವು ಇದು ಮಾಡ್ಕೊಡ್ತೀವಿ ಅಂತೇಳಿ ಔಷಧಿಯನ್ನು ಕೊಟ್ಟು ಕಳಿಸ್ತಾರೆ. ಇದೆಲ್ಲ ಏನಕ್ಕೆ ಬೇಕು ನಿಮಗೆ? ಹೌದಾ? ಔಷಧಿ ಇಲ್ಲ ಅಂತಂದಮೇಲೆ ಬೋರ್ಡ್ ಏನಕ್ಕೆ ಹಾಕಬೇಕು? ಹೌದಲ್ವಾ? ಅದಕ್ಕೆ ಒಂದು ಮಾಹಿತಿ ಕೊಡಬೇಕಲ್ವಾ? ಆದರೆ ನಿಮ್ಗೆ ಅಲ್ಲಿಗೆ ಹೋದರೆ ಚಾರ್ಜ್ ಮಾಡಿ ಕಳಿಸ್ತಾರೆ. ಇದು ನಿಮಗೆ ಬೇಕಾಗಿಲ್ಲ. ನೋಡಿ, ನಾನು ನಿಮಗೆ ಸರಿಯಾದ ಕೆಲವೊಂದಷ್ಟು ಮಾಹಿತಿಗಳನ್ನು ಕೊಡ್ತೀನಿ, ಸಾಧ್ಯವಾದರೆ ಅನ್ ಅನುಸರಿಸಿ, ಇಲ್ಲ ಅಂತಂದರೆ ಸುಮ್ಮನಿದ್ಬಿಡಿ. ಏಕೆಂತಂದರೆ ಆಪ್ರೇಷನ್ ಮಾಡಿಸೋದ್ರಿಂದ ನಿಮ್ಮ ದೇಹದಲ್ಲಿ ಸಂಪೂರ್ಣವಾಗಿ ಬ್ರೀತಿಂಗ್ ಕಂಟ್ರೋಲ್ ವ್ಯತ್ಯಾಸ ಆಗುತ್ತೆ, ಜೀರ್ಣಕ್ರಿಯೆ ವ್ಯತ್ಯಾಸ ಆಗುತ್ತೆ, ದೇಹ ತೃಷ ಆಗ್ತಾ ಬರುತ್ತೆ. ಕೆಲವೊಂದಷ್ಟು ಸಕ್ಕರೆ ಕಾಯಿಲೆ ಇದ್ದವರಿಗೆ ಇಡೀ ಜೀವನ ಹಾಳಾಗುತ್ತೆ ರೀ. ಒಂದು ಕರೆಕ್ಟಾಗಿ ಒಂದು ನಿಮಗೆ ಒಂದು ಸಜೆಷನ್ ಕೊಡ್ತೀನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನ್ ವೆಜ್ಜನ್ನು ಸ್ಟಾಪ್ ಮಾಡಿ, ಕೂಲ್ ಡ್ರಿಂಕ್ಸ್ಗಳನ್ನು ನಿಲ್ಲಿಸಿ, ಕಾಫಿ ಟೀ ಮುಖ್ಯವಾಗಿ ಬಿಡಿ, ಮತ್ತು ಮದ್ಯಪಾನ ಧೂಮಪಾನವನ್ನು ನಿಲ್ಲಿಸಿ, ಆಮೇಲೆ ಗಟ್ಟಿ ಪದಾರ್ಥಗಳನ್ನು ತಿನ್ನೋದನ್ನು ಸ್ಟಾಪ್ ಮಾಡಿ, ಟೈಮ್ ಕರೆಕ್ಟಾಗಿ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ಇದಿಷ್ಟೇ ಸಾಕು, ನಿಮಗೆ ಕಂಪ್ಲೀಟಾಗಿ ಅದು ವಾಶೌಟ್ ಆಗುತ್ತೆ. ಗಟ್ಟಿ ಪದಾರ್ಥಗಳನ್ನು ತಿನ್ನೋದ್ರಿಂದ ಆಹಾರ ಗಟ್ಟಿಯಾಗಿ ಇರುತ್ತೆ, ಹೊರಗಡೆ ಬರಬೇಕಾದ್ರೆ ಕಿತ್ಕೊಂಡು ಬರುತ್ತೆ. ಕೆಲವರು ಅದನ್ನು ಕೂಡ ಪೈಲ್ಸ್ ಅಂತೇಳಿ ಎದುರ್ಕೊಳ್ತೀರ, ಏನು ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ನಾವು ತಿಂದಂಥ ಆಹಾರ ಜೀರ್ಣವಾಗದೆ ಉಳಿದುಕೊಂಡು ಅದರಲ್ಲಿ ಬರ್ತಕ್ಕಂಥ ಸಾರವನ್ನು ದೇಹ ಎಲ್ಲಿಗೂ ಕಳಿಸಲಾಗದೆ ನಿಮ್ಮ ಅತ್ಯಂತ ಸೂಕ್ಷ್ಮ ಪ್ರದೇಶವಾದ ಮಲದ್ವಾರದಲ್ಲಿ ಹೊರಗಡೆ ಹೋಗಲಿ ಅಂತೇಳಿ ಆ ನರಗಳ ಭಾಗದಲ್ಲಿ ಮತ್ತು ಆ ಒಂದು ಸ್ಮೂತಾದ ಜಾಗದಲ್ಲಿ ಮಲದ್ವಾರದಲ್ಲಿ ಶೇಖರಿಸಿಡುತ್ತೆ. ಯಾಕೆಂದರೆ ನೀವು ಬಾತ್ರೂಮ್ ಹೋಗ್ಬೇಕಾದ್ರೆ ಅದು ಆಚೆಗೋಗ್ಬಿಡಲಿ ಅಂತೇಳಿ ಅಷ್ಟು ಕಷ್ಟಪಡುತ್ತೆ ರೀ ನಮ್ಮ ದೇಹ.
ಅಲ್ವಾ? ತಪ್ಪು ನಮ್ಮಲ್ಲಿ ಇಟ್ಟುಕೊಂಡು ಮತ್ತೆ ಅದನ್ನು ಕುಯ್ಸೋದ್ರಿಂದ ಏನಾಗುತ್ತೆ, ಸುತ್ತ ಭಾಗ ಗಾಯ ಆಗುತ್ತೆ ರೀ. ಆ ಬ್ರೀದಿಂಗ್ ಕಂಟ್ರೋಲ್ ಅಂದರೆ ನಮ್ಮ ಅಪಾನವಾಯು ಕೆಳಗಡೆ ಹೋಗೋದಕ್ಕೆ ಸಂಪೂರ್ಣವಾಗಿ ಫುಲ್ಲು ಜಾಗ ಆಗಿಬಿಟ್ಟಾಗ ಪೂರ್ತಿ ಹೋಗ್ತಾನೆ ಇರ್ತದೆ. ಕೆಲವರು ಗಾಳಿ ಹೊರಗಡೆಗೆ ಆಗ್ತಾನೆ ಇರ್ತಾರೆ, ಊಸಿನ ಪ್ರಕಾರದಲ್ಲಿ ಹೊರಗಡೆಗೆ ಆಗ್ತಾನೆ ಇರ್ತಾರೆ. ಆ ಬಾಧೆಗಳನ್ನ ಹೇಳ್ತಿರಿದ್ರಿ. ಕೆಲವರು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಿಂಸೆ ಪಡ್ತಾರೆ. ದಯವಿಟ್ಟು ಇದೆಲ್ಲ ಬೇಡ. ನಿಮ್ಗಿನ್ನೂ ಆಪ್ತ ಸಮಾಲೋಚನೆ ಬೇಕಾ? ನಿಮ್ಗೆ ಔಷಧಿ ಅವಶ್ಯಕತೆಯೇ ಇಲ್ಲ, ಫ್ರೀಯಾಗಿರುತ್ತೆ. ಬನ್ನಿ, ನಾನು ನಿಮಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ, ಅದರ ಬಗ್ಗೆ ತಿಳಿಸ್ಕೊಡ್ತೀನಿ ಅಲ್ವಾ? ಸಾಧ್ಯವಾದರೆ ನಿಮಗೆ ಮಾನಸಿಕ ಸ್ಥಿತಿ ಸರಿ ಹೋಗಬೇಕು ಅಂತ ನಿಮಗೆ ಎಷ್ಟು ಯಾವ ರೀತಿ ನಿಮಗೆ ಒಂದು ಸಲಹೆ ಬೇಕು ಅದನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಆಪ್ರೇಷನ್ನು ಇದಕ್ಕೆಲ್ಲ ಹೋಗಬೇಡಿ. ಬನ್ನಿ, ನಮ್ಮಲ್ಲಿ ಮುಕ್ತವಾಗಿ ಚರ್ಚೆ ಮಾಡೋಣ. ಔಷಧ ಮುಕ್ತ ಜೀವನವನ್ನು ನಾವು ಅನುಸರಿಸೋಣ ಮತ್ತು ಅನುಭವಿಸೋಣ. ನನ್ನ ಹೆಸರು Ashok, depot thirty six B M T C. ನನ್ನ number seven four eight three six zero two four one nine. ನೀವು ಇದಕ್ಕೆ ವಾಟ್ಸಾಪ್ ಮಾಡ್ಬೋದು, ಫೋನ್ ಮಾಡ್ಬೋದು, ವಿಚಾರಿಸ್ಬೋದು. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಕ್ಕೆ ನಾನು ಸದಾ ಕಾಯ್ತಾ ಇರ್ತೀನಿ. ಮತ್ತು ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಕೂಡ ಎನ್ಸ್ಕ್ರೈಸ್ ಎನ್ ನಮ್ಮನ್ನು ಕೂಡ ಒಂದು ಎನ್ಕರೇಜ್ ಮಾಡಿ. ನಿಮ್ಮ ಒಂದು ಈ ಆತ್ಮಬಲದ ಮಾತುಗಳೇ ನಮ್ಮ ಧೈರ್ಯಕ್ಕೆ ಕಾರಣ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.